ಹೊಟ್ಟೆ ತುಂಬಿಸೋಷ್ಟು ಕೊಡ್ಸಿ ಸರ್, ನಮ್ ದುಡ್ಡು
ನಾವೆಲ್ಲ ಗ್ಯಾರಂಟಿಗಳು ಕೂಡ
ಸರ್, ನಮ್ಮ ಯಾರ್ಯಾರಿಗೂ ಸಿಗುತ್ತೆ.
ಇಲ್ಲ, ಯಾರ್ಯಾರು ಸಿಗ್ತಾ ಇಲ್ವಾ?
ಇಲ್ಲ, ಸಿಗ್ತಾ ಇದೆ.
ತಿರ್ಗಾಡಲ್ವ ನೀವು?
ಒಂದ್ ನಿಮಿಷ.
ನಿಮ್ಗೆ
ಬೇಕು ಅನ್ನೋದು ಹೇಳ್ಬಿಡ್ಲಿ ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್, ಬರ್ತಾ ಇದೆ ಸರ್.
ಶಕ್ತಿ ಫ್ರೀಯಾಗಿ ಕೊಡ್ತಾ ಏನು ಹೇಳ್ತೀರಲ್ಲ?
ಒಂಚೂರು ಸರ್.
ಮೊನ್ನೆನೂ ಮಾತಾಡಿದೆ ನಾನು ಮೀಟಿಂಗ್ ಟ್ರೇಡ್ ಯೂನಿಯನ್ ಮೀಟಿಂಗ್ ಕರೆದಾಗ ಆಶಾ ಕಾರ್ಯಕರ್ತೆಯರ ಬಗ್ಗೆ ಹೇಳಿದೆ ಸರ್ ವಿವರವಾಗಿ.
ನಿಮಿಷ. ಹಿಂದೆ ರೀ.
ಸೊ ಇವತ್ತು ಕೂಡ ನಾವು ಬಂದಿರೋ ಸರ್. ಈಗ ನಾವು ಹೆಚ್ಚು ಕೇಳ್ತಾ ಇಲ್ಲ ಸರ್. ಈಗಾಗಲೇ ನಮಗೆ ಒಂದು 7,000ದಷ್ಟು ವರ್ಕ್ ಮಾಡ್ತಾ ಇದೀವಿ. ಆ ವರ್ಕಿಗೆ ಏನಾಗ್ತಾ ಇದೆ ಸರ್, ಅದು ಸಂಪೂರ್ಣ ಹಣ ಬರದೇ ಇರುವಂಥದ್ದು ಒಂದು ಪೋರ್ಟಲ್ ಮಾಡಿದ್ದಾರೆ ಅವರು. ಆ ಪೋರ್ಟಲ್ ಇಂದ ನಮ್ಗೆ ಹಣ ಬರ್ತಾ ಇಲ್ಲ. ಸೊ ಈ ಸರ್ಕಾರದ
ನಾನು ಮಾತಾಡ್ತೀನಿ ಕೊಡಮ್ಮ.
ಡೀಲಿಂಗ್ ಮಾಡಬೇಕು ಅಂತ ಕೇಳ್ತಾರೆ.
ಹೌದು ಸರ್.
ಅದು ನಾನು ಹೆಲ್ತ್ ಮಿನಿಸ್ಟರ್ ಜೊತೆ ಕರೆದು ಮಾತಾಡ್ತೀನಿ.
ಇಷ್ಟೇ. ಸರ್, ನಿನ್ನೆ ಏನ್ ಮಾಡಿದ್ದಾರೆ ಇದ್ರಲ್ಲ ಒಂದು ಇನ್ನೊಂದಿದೆ.
ಹೇಳಿ, ಹಂಗೆ ಹೇಳಿ.
ಸರ್, ಈಗ ಏನಾಗಿದೆ ಅಂದ್ರೆ ಸರ್, 7,000 ನಮಗೆ ದುಡ್ಡು ಬರಬೇಕು. ಅದರಲ್ಲಿ ಏನಾಗ್ತಾ ಇದೆ, 3,500, 4,000, 5,000 ಬರ್ತಾ ಇದೆ ಸರ್. ಪ್ರತಿ ತಿಂಗಳು ಪ್ರತಿ ಆಶಾಗೆ 2,000, 3,000 ನಷ್ಟ ಆಗ್ತಾ ಇದೆ, ಒಂದು ನ್ಯಾಷನಲ್ ಲೆವೆಲ್ ಪೋರ್ಟಲ್ಗೆ ಲಿಂಕ್ ಮಾಡಿರೋದ್ರಿಂದ. ಸೊ ಅದರ್ವೈಸು ನಮಗೆ 100% ಹಣ ಬಂದರೆ ನಿಮ್ಗೆ ಯಾವ ಹೊರೆ ಆಗಲ್ಲ ಸರ್. ನೀವೇನು ಹೇಳ್ತಿದ್ದೀರ ಸರ್, ಏನೋ ಎಕ್ಸ್ಟ್ರಾ ಕೇಳಕ್ಕೆ ಬಂದಿಲ್ಲ ಸರ್. ನಾವು ಇರೋ ದುಡ್ಡನ್ನು ಸರಿಯಾಗಿ ಕೊಡಿ ಅಂತ ಕೇಳ್ತಿದ್ದೀವಿ.
ನಾನು ಮೀಟಿಂಗ್ ಮಾಡ್ತೀನಮ್ಮ.
ಹಾಂ ಸರ್.
ಬಜೆಟ್ ಆದಮೇಲೆ ಒಂದು ಮೀಟಿಂಗ್ ಮಾಡ್ತೀನಿ.
ಹಾಂ ಸರ್.
ಈ ಚಳುವಳಿ ವಾಪಸ್ ಬರುತ್ತೆ, ಗೊತ್ತಾಯ್ತಾ? ನಾನು ಒಂದು ಮೀಟಿಂಗ್ ನಿಮ್ಮನ್ನ ಕರೆದು, ಇವ್ರನ್ನ ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರನ್ನ ಕರೆದು ಮೀಟಿಂಗ್ ಮಾಡ್ತೀನಿ.
ಸರ್, ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ. ಏನಾಗಿದೆ ಸರ್, ನಿನ್ನೆ ಹೆಲ್ತ್ ಮಿನಿಸ್ಟರ್ ಬಂದು ಏನ್ ಮಾಡಿದ್ದಾರೆ ಸರ್, ನಮಗೆ ಬರೋದು 7,000. ನಿನ್ನೆ ಬಂದಾರೆ ಸರ್, ಏನ್ ಮಾಡಿದಾರೆ ನೋಡಿ ಸರ್. ನಿಜವಾಗ್ಲೂ 7,000 ನಮಗೆ ಬರುತ್ತೆ. 7,000 ಗ್ಯಾರಂಟಿ ಅಂತ ಹೇಳೋಗಲ್ಲ ಸರ್. ಗ್ಯಾರಂಟಿಗೆ ಅವಮಾನ ಮಾಡ್ದಂಗೆ ಸರ್. ನೀವು ಕೊಟ್ಟಿರೋ ಯೋಜನೆಗಳಿಗೆ ನಮಗೆ ಎಲ್ಲರಿಗೂ ಗೊತ್ತು ಸರ್, 7,000 ಬರ್ತದೆ ಅನ್ನೋದು.
ನಾಗಲಕ್ಷ್ಮಿ, ಏನ್ ಗೊತ್ತಾ, ನಾವ್ ಎದ್ದೇಳಲ್ಲ ಅಂತ ಇದಾರೆ ಸರ್. ನಾವ್ ಎದ್ದೇಳಲ್ಲ ಅಂತ ಇವಾಗ ಏನು ನಾವು ನಿಮ್ಮ ಬಗ್ಗೆ ನಂಬಿಕೆ ಇಟ್ಟು ಹೋಗಿ ಹೇಳೋದಾ ಸರ್?
ಕಂಪ್ಲೀಟ್ ಮಾಡೋಣ.
ಸಿಎಂ ಹೇಳಿದ್ದಾರೆ ನೀವು.
ಮೀಟಿಂಗ್ ಮಾಡಿ, ಮೀಟಿಂಗ್ ಮಾಡ್ತಾರೆ. ತಕ್ಷಣದಲ್ಲೇ ಬಜೆಟ್ ಆದ್ಮೇಲೆ ಮೀಟಿಂಗ್ ಮಾಡ್ತಾರೆ ಅಂತ ಹೇಳಿ.
ಸರ್, ಏನಾಗಿದೆ, ಈ ತರ ಹೇಳೋಗ್ಬಿಟ್ಟಿದ್ದಾರೆ ಸರ್.
ಮೀಟಿಂಗ್ ಮಾಡಿದ್ಮೇಲೆ ತಾನೇ ನಂಗೆ ಗೊತ್ತಾಗೋದು. ನನಗೇನು ಗೊತ್ತಿಲ್ಲ ಈಗ. ಹೆಲ್ತ್ ಮಿನಿಸ್ಟ್ರಿ ಮತ್ತೆ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡ್ತೀನಿ. ಅವ್ರ ಸೆಕ್ರೆಟರಿ.
ಅವ್ರು ಬಹಳ ಹಾದಿ ತಪ್ಪಿಸ್ತಿದ್ದಾರೆ ಸರ್. ನಾವ್ ಹೇಳ್ತೀವಿ ನೋಡಿ, ಅನ್ಯಾಯ ಆಗ್ತಾ ಇದೆ ಸರ್. ನಾವು
ನಾನ್ ದಾರಿ ತಪ್ಪಲ್ಲಮ್ಮ.
ಆ ಭರವಸೆ ಇದೆ ಸರ್, ಆ ಭರವಸೆ ಇದೆ.
ಸರ್, ಕೊನೆಗೆ
ಇರ್ರಿ, ಆಯ್ತು. ಇರ್ರಿ, ಒಂದ್ ನಿಮಿಷ ಬಿಡ್ರಿ. ಇರ್ರಿ, ಒಂದ್ ನಿಮಿಷ ಹೋಗಮ್ಮ. ಅವ್ರು ಬಿಡಮ್ಮ, ನಿಮ್ ತರನೇ ಮನವಿ
ನಿಮ್ ಬಗ್ಗೆ ನಮ್ಗೆ ಭರವಸೆ ಇತ್ತು ಇಷ್ಟು ದಿನ.
ಬಿಡಮ್ಮ, ಮೇಡಮ್.
ನಿನ್ನೆನೂ ಕೂಡ
ಗೊತ್ತಾಯ್ತಾ?
ಹಿಂದೆ ಹೋಗಿ ಅವರು.
ಈಗಲೂ ನಾವು ಉಳಿಸ್ಕೋತೀವಿ. ಅದನ್ನೇ ನಾವು ಹೋಗಿ ಹೇಳೋದು. ನಮ್ಮ ಆಶಾಗಳೆಲ್ಲ ನಾವ್ ಇಲ್ಲಿಂದ ಎದ್ದು ಹೇಳಲ್ಲ ಅಂತ ಇದ್ದಾರೆ ಸರ್. ಅದಕ್ಕೆ ನಾವು ಮತ್ತೆ ಬಂದಿದ್ದೀವಿ.
ಹೇಳಿ ಅಮ್ಮ.
ಸರ್, ತಮ್ಮ ಮೇಲೆ ಭರವಸೆಗೋಸ್ಕರ ಹೇಳ್ತಾ ಇದ್ದಾರೆ ಸರ್ ಅವರು. ಅವ್ರು ಬಂದೇ ಬರ್ತಾರೆ.
ಒಂದ್ ನಿಮಿಷ ಇರ್ರಿ, ಅವ್ರದ್ದು ಆಗ್ಲಿ ಬಿಡಿ. ಅವ್ರು ಮೈಸೂರಿನವ್ರು.
ಮಾಡಬೇಡಿ ಅಂತ ಹೇಳಿ.
ಅದು ತುಂಬಾ ಸಂತೋಷ.
ಪ್ರತಿಭಟನೆ ಮಾಡ್ತಕ್ಕಂಥದ್ದು ಹಕ್ಕು, ಮಾಡಿ, ಅದು ಬೇರೆ ಪ್ರಶ್ನೆ. ಬಟ್ ಮಾತುಕತೆಗೂ ಬರಲ್ಲ, ಮಾತುಕತೆಗೂ ಆಡಲ್ಲ.
ಅವ್ರ ಒಂದು ಅವಕಾಶ ಹೇಳಿ ಸರ್. ನಮ್ ಧೋರಣೆ ಅದು ಇಲ್ಲವೇ ಇಲ್ಲ.
ಪ್ರಜಾಪ್ರಭುತ್ವ ಅಂತಂದ್ರೆ ಮಾತುಕತೆ.
ಮೊಬೈಲ್ ತೆಗೀರಿ. ಆ ವಿಶ್ವಾಸದ ಮೇಲೆ ನಿಮ್ಮ ಹತ್ರ ಬಂದಿದ್ದೀವಿ ಸರ್.
ಸರ್, ಮಾರ್ಚ್ 6ನೇ ತಾರೀಕು ಸರ್, ಮುಂದಿನ ತಿಂಗಳು 6ನೇ ತಾರೀಕು ದಯವಿಟ್ಟು ಡೇಟ್ ಕೊಡಿ sir. SC ST ಅಲೆಮಾರಿ.
ಮಾಡ್ಕೊಳ್ಳ ಬಿಡೆ.
ಸ್ವಾಮಿ, ಸ್ವಾಮಿ, ಇರಿ.